ನಾನು ಚಿರ್ರ ಬರ್ರಿ. ಏಯ್, ನೀ ಹೇಳಿದೇನು ಬಂದು? ಅವ ಮಾತಾಡಿದ್ ನೀ ಹೇಳಿದೇನು? ಹಾಂ, ಸೀದಾ ಬಗಿಂದ್ರ ಸಾಲಿ ಬರೋ ಸಹಿ ಮಾಡಿ ಬರೋ ಮಟ. ಕತ್ತಿ ಅಂತವ್ರ ಚಿರ್ರ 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 ಚಿರ್ರ. ಏನು ಮಾಡ್ಲಿಕ್ಕೆ ಅಂತ ಹೇಳ್ಬೇಕಾಗಿತ್ತಪ್ಪ. ಇವ್ರು ಬಾಯ್ ಮಾಡಿದ್ದು ಏನದು ದಂಧಕ್ಕೆ ಆಗೈತಪ್ಪ. ಅಲ್ಲಿ ಊಟ ಮಾಡಾಕುಂತೀನಿ, ಸೌಂಡ್ ಬರಾಕುಂತೈತಿ ಒಂದ ಸೌನ. ನೀ ಏನು ಮಾಡ್ಲಿಕ್ಕೆ ಅಂತ ಹೇಳಿದೆ ಅವ್ರ ಬುದ್ಧಿ ಅವ್ರಿಗೆ. ಸಹಿ ಮಾಡಿ ಬರ್ತೀನಿ ತಡ್ರಿ ನಾ. ಏ, ನೀನು ಬಗ್ಗು, ಎಲ್ಲಾರ್ದು ಐತಿ ಬಗ್ಗು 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 ಬರೋಣ ಬಗ್ಗು. ಏನು ಮಾಡ್ಲಿಕ್ಕಂತಂದ್ರೆ ಆ ಸಪ್ಳ ಮಾಡ್ಬೋದು. ಯಾಕೆ ಹೇಳಿಲ್ಲ ನೀ ಬಂದು? ನೀ ಯಾಕೆ ಬಂದು ನನ್ ಮುಂದೆ ಹೇಳಿಲ್ಲ? ಕಂಪ್ಲೇಂಟ್ ಯಾಕೆ ಮಾಡಲಿಲ್ಲ ನೀನು? ಇವರ ಇಬ್ರು ಬಂದು ಹೇಳಿದ್ರು ನನಗೆ. ಮನೆ ಕಳಿಸ್ಬಿಡ್ಲ, ಅವ್ನ ಮನೆ ಕಳಿಸ್ಬಿಡು ಸುಮ್ಮನೆ. ಏನಂತಾರಲ್ಲ, ಬರೇ ಯಾವಾಗ ನೋಡಿದ್ರು. 2 ನಿಮಿಷ ಬಾಕಿ ನಿಂತು ಒಳಗೆ ಕುಂದ್ರಿ. 2 ನಿಮಿಷ ಆದ್ಕೊಳ್ಳೇನ ಏನ್ ಹೇಳ್ತೀನಿ? ಏ ಬಾರ ಇಲ್ಲಿ. ಏ ರಮೇಶ್ ಬಾಯ್ಲೆ, ರಮೇಶ್ ಬಾಯ್ಲೆ. 20 ಎನಸು, 20 ಎನಸಿ ಕಳಿಸ್ಬಿಡು ಒಳಗ. ಕಳಸು ಒಂದನ್ನು ಚಲೋ ಮಾಡ. ಒಂದನ್ನು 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 20 ಕಳಿಸು ಒಳಗ. ಏ ಏ, ಇಬ್ರು ಬರಲ್ಲ ಇಲ್ಲಿ. ಏ, ಇಬ್ರು ಬರಲಿ ಬರಲಿ. ನಾನು ಅಲ್ಲೇ ಸರ್ ಇವತ್ತು ಭೇಟಿಯಾಗಿ ಬರ್ತೀನಿ. ನಾ ಬರೋ ಮಟ್ಟ ನಮ್ಮ ಬಗಲ್ದಾಗ ನಿಂದಿರಿ ನೀವು. ನಡ್ರಿ. ಏನು, ನಾನು ಅಲ್ಲಿ ಸರ್ ಭೇಟಿಯಾಗಿ ಬರ್ತೀನಿ. ಒಂದು ನಿಮಿಷನಾಗ ಬಗಲ್ದಾಗ ನಿಂದಿರಿ ನೀವು. ಅವ್ರು ಬರ್ತಾರ, ಕುಂದ್ರಿ ಕುಂದ್ರಿಸಿ ನಡಿ, ಬರ್ತೀನಿ. ಹ್ಞೂ, ಮತ್ತು ನಮ್ಮ ಟೀಚರನ್ನು ಹೊರಗೆ ಹಾಕಿದೀಯಪ್ಪ. ಹ್ಞೂ, ನೀವು ಹೋಗು, ನೀವು ಒಬ್ಬ ನಿಂದ್ರ, ಬರ್ತೀನಿ. ಯಾರನ್ನೂ ಪಿಟ್ಟನ್ನು ಸಾಕು ಹೋಗಬೇಡ. ಬರ್ತೀನಿ ಅಲ್ಲ ಅದಾರೆ ನಮ್ಮ HM ಅವರವರು. ಅವರು ನಾವು ಕೂಡ ನೌಕರಿ ಮಾಡೀವಿ. ಹೀಗಾಗಿ ಅವರು BRC ಒಳಗೆ ಇಬ್ಬರು ಕೂಡ ನೌಕರಿ ಮಾಡೀವಿ. ಈಗ ಮತ್ತೆ HM ಆಗಿ ಇಲ್ಲಿ ಬಂದಾರ. ಮೊದಲು ಅವ್ರ ಅಸಿಸ್ಟೆಂಟ್ ಇದ್ದೆ ನಾನು. ಹೆಡ್ ಮಾಸ್ಟರ್. ಇದು ಹೆಣ್ಮಕ್ಳ ಶಾಲೆ, ಇದು ಹೆಣ್ಮಕ್ಳ ಶಾಲೆ. ಎರಡು ಶಾಲೆ ಅದ ನೋಡ್ರಿ. ಇದು ಒಂದು ಗ್ರೌಂಡ್ನಾಗ ಒಂದು ಹೆಣ್ಣು ಶಾಲೆ, ಒಂದು ಗಂಡು ಶಾಲೆ. ನೋಡ್ರಿ, ಎಷ್ಟು ದೊಡ್ಡ ಹಳೆ ಬಿಲ್ಡಿಂಗ್ ಇದೆಲ್ಲ.
ಹಾಂ, ಅದನ್ನೇ ಹೇಳ್ತೀನಿ ನಾನು. ಹಂಗೆ ಮುಂದಿನ ಪ್ರಶ್ನೆ ಬರ್ದಿಟ್ಕೊಂಡ್ಬಿಡ ಅಂತ ಹೇಳ್ತೀನಿ ನಾನು. ಅಂದ್ರೆ ನಾನು ಬಡ ಬಡ ಪಾಠ ಹೇಳಿದ ಕೂಡಲೇ ಉತ್ತರ ಹಾಕಿ ಕೊಟ್ಬಿಡ್ತೀನಿ ಸಟ್ ಅಂತೇಳಿ. ಅಂದ್ರೆ ನೀವು ಪ್ರಶ್ನೆ ಬರ್ದಿದ್ರ ಅಂದ್ರೆ ನನಗೆ ಪಾಠ ಹೇಳಕ್ಕೆ ಗಾವ್ ಆಕೈತಿ. ಇಲ್ಲ ಮನ್ಯಾಗ ಬರಿತೀನಿ ಅಂತಂದ್ರೆ ಬೇಕಾರೆ ಮನೆಗೆ ಮನ್ಯಾಗ ಬರಿತೀನಿ ಅಂತ ಹೇಳಿ ಮನ್ಯಾಗ ಬರ್ದು ಬಿಡ್ರಿ. ಈಗ ಒಂದು ಪಾಠ ಹೇಳ್ಬಿಡೋಣ. ಮನ್ಯಾಗ ಬರಿತೀನಿ ಅನ್ನೋರು ಕೈ ಐತಿ ನೋಡೋಣ. ಇಲ್ಲೇ ಬರಿತೀನಿ ಅನ್ನೋರು ಕೈ ಐತ್ರಿ. ಇಲ್ಲೇ ಬರೆಯಕ್ಕೆ ಎಷ್ಟು ಮಂದಿಗೆ ಆಸೆ ಐತಿ? ಹಾಂ, ಅಂದ್ರೆ ಸಾಲ್ಯಾಗ ಆಕೈತಿ, ಮನ್ಯಾಗ ಆಗೋದಿಲ್ಲ ಅನ್ಸುತ್ತೆ. ಆದ್ರೆ ತಿರುಗಾಡೋದು ಕಡಿಮೆ ಮಾಡಿದ್ರಿ ಬೇಷ್ ಆಕಿದ್ದಿಲ್ಲ. ಬರೀ ಬಡ ಬಡ ಬರೀ, ಬಡ ಬಡ ಬರೀ. ಮಾಡ್ಕೊಂಬ.
ಕೈ
ನೀವು ಒಂದೊಂದು ತಿನ್ರಿ ತಿನ್ರಿ, ತೊಗೊಂಡ ಬಿಡ್ರಿ. ಇಟ್ಕೋ ಬಾಯ್. ಹ್ಞೂ, ಸೂಪರ್, ಚಲೋ ಅದಾವ ಕೇಕ್ ಅಲ್ಲ? ನೀನೊಂದು ತಿನ್ನು, ತಿಂದ ಬಿಡು. ನಿಂದು ತಗೋ, ಇದು ಇದನ್ನ ತಗೋ ದೊಡ್ಡದು. ತಿನ್ನು. ಹಾಂ, ತಿಂದು ಟೀಚರ್ಗೊಂದು ಇಷ್ಟ ಆಗತ್ತೆ ನೋಡೋಣ. ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ಒಂದು ಹೇಳ್ರಿ, ಏನು ಹೇಳ್ತೀರಿ? ನಾಳೆ ಟೀಚರ್ ಒಂದು ಚಲೋ ಕೆಲ್ಸಕ್ಕೆ ಹೊಂಟ್ರಂತ, ಚಲೋ ಆಗ್ಲಿ ಅಂತ ದುವಾ ಮಾಡಂದ್ರ ಟೀಚರ್ ಅಂತ ಹೇಳಿ. ಏನು ಹೇಳ್ತೀರಿ? ದುವಾ ಎಲ್ಲ ಚಲೋ ಆಗಲಿ,
ಟೀಚರ್ ಚಲೋ ಕೆಲ್ಸಕ್ಕೆ ಹೊಂಟಾರಂತ್ರಿ.
ಹೋಗಿದ್ದೆಲ್ಲ ಚಲೋ ಆಗ್ಲಿ ಅಂತ ಹೇಳಿ ಅಂತೇಳಿ ದುವಾ ಮಾಡ್ಬೇಕಂತ.
ಹೋಗಿದ್ದೆಲ್ಲ ಚಲೋ ಆಗ್ಬೇಕಂತ
ಹೇ ಕೊಟ್ಟು ಬಾ. ಹ್ಞೂ, ತಗೋ. ಒಬ್ರು ಹೋಗ್ರಿ, ಇದನ್ನ ಇದು ಮಾಡು. ಏಯ್, ಅವ್ರದ್ದೊಂದು ಮಾಡ್ಕೊಂಬರೋ, ಕೈ ತಗೋ. ಅವ್ರು ತಿನ್ನೋ.
ಮನಾಂಡೈತ್ಯಾ? ಟೀಚರ್ ಕೊಟ್ಟು ಬರೋಣ ಬರ್ರಿ. ಲೈನಾ?
ಟೀಚರ್ಗೆ ಒಂದೊಂದು ಕೊಡೋಣ.
ನೀನಾನಪ್ಪ.
ನೀ ಅನ್ನು, ನಾ ಕೊಡ್ತೀನಿ.
ಇಲ್ಲಿ ಯಾವ ಟೀಚರ್ ಅದ್ರಪ್ಪ?
ಟೀಚರ್, ಸ್ವಲ್ಪ ತರ್ರಿ. ಈಟ ತರ್ರಿ ಟೀಚರ್, ಸ್ವಲ್ಪ ತರ್ರಿ.
ಏನ್ರಿ? ಕೇಕ್ ರೀ ಟೀಚರ್, ಕೇಕ್ ತಿನ್ನಂಗಿಲ್ಲ.
ಕೊಡ್ಲಿ.
ಯಾರು ಬಳೆ ಅಂತಲ್ಲ. ಇದನ್ನ ಹೇಳುವಲ್ಲಿ ಅದನ್ನ ಕೆಲಸ.
ಎಣ್ಣಿಂದ ಹೇಳಪ್ಪ. ಬರೋ ಬರೋ.
ಹಂಗ್ರಿ ಇದ್ದಂಗ ಅದಲ್ಲ.
ಹಂಗೆ ನೆನಪು.
ಇದ ನೆನಪಿಲ್ಲ.
ಬರೋಂಗ.
ಕಾಲೇ ಮುಂದೆ ಹೆಸ್ರು ಹೇಳ್ತೀನಪ್ಪ ನಾವು.
ನಾನಪ್ಪ.
ಈ ಕೇಕ್ ಬೇಡ, ಇದು ಒಣಗೈತಿ ಬಿಡೋದಿಲ್ಲ, ಹಿಂಗೆ ಕೊಡೋಣ.
ಇಲ್ಲ ಟೀಚರ್.
ನಡಿ ಫಸ್ಟ್.
ಬಾ ಬಾ ನಿರ್ಮಲ್ ಟೀಚರ್, ಬಾ ಬಾ. ನಾನು ಟೀಚರ್ ಏನೋ ಕೆಲಸ ಉಂಟ್ರಿ. ಟೀಚರ್, ನಾನು ಟೀಚರ್ ಏನೋ ಚಲೋ ಕೆಲಸ. ಇಬ್ರು ಕೂಡ.
ನಾನ್ ತೆಗಿ.
ಬರ್ಗೆಟ್ರಪ್ಪ.
ಎಲ್ಲರೂ ಹೊಡೆದಾಡ್ತಾರ. ತಾಳೆ ಕ್ಲಾಸಿಗೆ ಬರ್ತಾರ. ಇಲ್ಲಿ ಯಾರು ಕೇಕ್ ತಿನ್ನಕ್ ಬಳ್ಳಿ ಅಂತಾರಪ್ಪ. ಸರ್ ಏನೋ ಹೇಳಿದ್ರು, ಎಲ್ಲಾರು ಪ್ಲ್ಯಾನ್ ಮಾಡಿದ್ರು ಒಂದು ಚಲೋ ಅದ ಅದಕ್ಕೆ. ಕೇಕ್ ತಿಂದವ್ರಿಗೆ ಆಟೋ ಏನು? ಹೇಳ ಅಂದ್ರು. ವಿಡಿಯೋ ಬಂದ್ ಮಾಡಿ ಒಬ್ಬೊಬ್ರು ರೂಮಿಗೆ ಹೋಗೋ ಮುಂಚೆ. ನಡಿ ಚಲೋ.
ಹೋಲೆ. ನಾನು ಟೀಚರ್ ಏನೋ ಒಂದು ಕೆಲಸ
ಟೀಚರ್ ಏನೋ ಒಂದ್ ಚಲೋ ಕೆಲಸ ಕೊಟ್ಟಾರಂತ, ಅದು ಚಲೋ ಆಗ್ಬೇಕಂತ ಬೇಡ್ಕೋಬೇಕು.
ವಿಡಿಯೋ ಬಂದ್ ಮಾಡಿ, ವಿಡಿಯೋ ಬಂದ್ ಮಾಡಿ.
Thank you. ಹೋಗ್ರಿ. ಹೋಗ್ರಿ ಅಪ್ಪ. ಕೊಟ್ಟು ಬಿಡ್ರಿ, ನಾ ಹೋಗ್ತೀನಿ. ಏಯ್, ಕೊಟ್ಟು ಅದನ್ನ ತಾಟ್ ತೆಗ್ದಿಟ್ಟು ಬಿಡ್ರಿ, ನಾ ಹೋಗ್ತೀನಿ.